ಹಬ್ಬ ಆದಮೇಲೆ ತೆಂಗಿನಕಾಯಿ ಜಾಸ್ತಿ ಮಿಕ್ಕಿರುತ್ತೆ. ಆ ಥರ ಸಂದರ್ಭದಲ್ಲಿ ಈ ಥರದ್ದು ಒಂದು ಕಾಯಿ ದೋಸೆನ ಟ್ರೈ ಮಾಡಿ. ತುಂಬಾ ಸಾಫ್ಟ್ ಆ್ಯಂಡ್ ಫ್ಲಫಿಯಾಗಿ ತುಂಬ ರುಚಿಕರವಾಗಿರುತ್ತೆ. ತುಂಬಾ ಸುಲಭ ಕೂಡ ಮಾಡ್ಕೊಳ್ಳೋದು. ನೀವೇ ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದ ಥರ ಬಂದಿದೆ ಅಂತ. ತುಂಬಾ ಅದ್ಭುತವಾದ ರೆಸಿಪಿ. ಸಾಫ್ಟಾಗಿ ಇಷ್ಟಪಡ್ದಿರೋರು ಅದೇ ದೋಸೆ ಹಿಟ್ಟಿನಲ್ಲಿ ಈ ಥರ ತೆಳುವಾಗಿ ಗರ್ಗರಿಯಾಗಿ ಕೂಡ ದೋಸೆ ಮಾಡ್ಕೋಬೋದು. ಒಂದೇ ಹಿಟ್ಟಲ್ಲಿ ಎರಡು ಥರ ದೋಸೆ ಮಾಡ್ಕೋಬೋದು. ಇದಕ್ಕೆ ಹೊಂದ್ಕೊಳ್ಳುವಂಥ ಒಂದು ಅದ್ಭುತವಾದ ಹೋಟೆಲ್ ರೀತಿಯ ಕುರ್ಮಾ ಅಥವಾ ಸಾಗು ರೆಸಿಪಿ, ವೆಜಿಟೇಬಲ್ ಸಾಗು ರೆಸಿಪಿ. ಹಾಯ್, ನಮಸ್ತೆ, welcome back to my channel. ಹೊಸಬ್ರಾಗಿದ್ದರೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದಾಗ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಈಗ ತಡ ಮಾಡೋದು ಬೇಡ, ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಬಿಡೋಣ. ನಾನು ಇಲ್ಲಿ 2 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ದೋಸೆ ಅಕ್ಕಿ ಕೂಡ ತೊಗೋಬೋದು. ಇದನ್ನೆಲ್ಲಾನು ನೀಟಾಗಿ ಒಂದು 2ರಿಂದ 3 ಸತಿ ಚೆನ್ನಾಗಿ ಉಜ್ಜಿ ತೊಳ್ಕೊಬೇಕಾಗತ್ತೆ. ಚೆನ್ನಾಗಿ ಎಲ್ಲ ಉಜ್ಜಿ ತೊಳ್ಕೊಂಡ್ಮೇಲೆ ನೀರೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಒಂದು 4 ಅವರು ನೆನೆಯಕ್ಕೆ ಬಿಡಬೇಕಷ್ಟೇ. ಇದು ಇನ್ನೇನು ಹಾಕೋದು ಬೇಕಿಲ್ಲ. ಒಂದು 4 ಅವರು ನೆನೆಯಕ್ಕೆ ಬಿಟ್ಬಿಡೋಣ. ಇದು ಚೆನ್ನಾಗಿ ನೆಂದಾದಮೇಲೆ ಇದನ್ನು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ನೀರೆಲ್ಲ ತಕ್ಕೊಳ್ತಾ ಇದ್ದೀನಿ. ನೀರೆಲ್ಲ ಶೋಧಿಸ್ಕೊಂಡು ಈಗ ಬೇರೆ ಏನೇನು ಸಾಮಗ್ರಿಗಳು ಬೇಕು ಅದೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಆಗುವಷ್ಟು ಹಸಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಅಕ್ಕಿಗೆ 1 ಕಪ್ ಆಗುವಷ್ಟು ಹಸಿ ಕಾಯಿ ತುರಿ, 1 ಕಪ್ ಆಗುವಷ್ಟು ಅನ್ನ ತಗೊಳ್ತಾ ಇದ್ದೀನಿ. ಅನ್ನ ಬೇಡ ಅನಿಸೋರು 3/4 ಕಪ್ ಆಗುವಷ್ಟು ಅವಲಕ್ಕಿನ ತೊಗೋಬೋದು. ಅನ್ನ ಹಾಕಿದ್ರೆ ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಳಿ ಇರೋದ್ರಿಂದ ಉದುಕ್ ಬರಲ್ಲ. ಅದಕ್ಕೆ ಒಂದು 3/4 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು ಸ್ವಲ್ಪ ಕಲರ್ ಬರೋದಕ್ಕೋಸ್ಕರ. ಇಷ್ಟೇ ಸಾಮಗ್ರಿಗಳು ಬೇಕಿರೋದು. ಇದನ್ನೆಲ್ಲ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೋಬೇಕಾಗತ್ತೆ. ನೋಡಿ, ಈ ಥರ ತುಂಬ ತರಿ ತರಿ ಬೇಡ, ದೋಸೆ ಹಿಟ್ಟಿನ ಅದಕ್ಕೆ ಮೀಡಿಯಮ್ ಆಗಿ ರುಬ್ಕೋಬೇಕು. ಇದನ್ನೆಲ್ಲ ರುಬ್ಕೊಂಡಿದ್ದಾಗಿದೆ. ಕೈಯಲ್ಲಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 8 ಅವರು ಉದುಗ್ ಬರೋಕ್ಕೆ ಬಿಟ್ಬಿಡಬೇಕು. ನಿಮಗೆ ಬೇಸಿಗೆ ಇದ್ದರೆ ಚೆನ್ನಾಗಿ ಬೇಗನೆ ಉದುಗ್ ಬರುತ್ತೆ. ಇಲ್ಲಿ ನಾನು ನೈಟೇ ರುಬ್ಬಿಡ್ತಾ ಇದ್ದೀನಿ. ಇದು ವೆಜಿಟೇಬಲ್ ಸಾಗುಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಬಟಾಣಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಆಗುವಷ್ಟು ಬೇಯಿಸ್ಕೊಂಡ್ರೆ ಸಾಕು. ಕುಕ್ಕರ್ಗೆ ಹಾಕಿದ್ರೆ ರುಚಿ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಇದನ್ನು ಪಕ್ಕದಲ್ಲಿ ಬೇಯಕ್ಕೆ ಇಟ್ಕೊಂಡ್ರೆ ಒಗ್ಗರಣೆ ಹಾಕುವಷ್ಟರಲ್ಲಿ ಅದು ರೆಡಿ ಆಗುತ್ತೆ. ಈಗ ಮಸಾಲ ಪದಾರ್ಥಗಳಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು 4 ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಒಂದು 5 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ, 2 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡಲೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಗೋಡಂಬಿ, 1 ಪೀಸ್ ಚಕ್ಕೆ, ಒಂದು 4 ಲವಂಗ. ಇಷ್ಟೇ ಸಾಮಗ್ರಿಗಳು ಬೇಕಿರೋದು. 1 ಕಪ್ ಆಗುವಷ್ಟು ಹಸಿ ಕಾಯಿ ತುರಿ. ಇದನ್ನೆಲ್ಲನೂ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ.
ತುಂಬಾ ಸುಲಭ ಮಾಡೋದು, ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿರುತ್ತೆ. ನೋಡಿ, ಈ ಥರ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಅರ್ಧ ಕಟ್ ದಂಟಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಟೊಮ್ಯಾಟೊ, 2 ಸಣ್ಣ ಈರುಳ್ಳಿ, ಕರಿಬೇವು. ಇದು ತರಕಾರಿ ಎಲ್ಲ ಅರ್ಧ ಬೆಂದಿದೆ. ನಾನು ಸ್ಟವ್ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇದನ್ನು. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಸಾಸಿವೆ. ಇದು ಸಿಡಿದ ಮೇಲೆ ಈರುಳ್ಳಿ ಮತ್ತು ಕರಿಬೇವು, ದಂಟು ಮೂರೂ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಬಾಡಿ ಹಸಿ ವಾಸನೆ ಹೋದ್ಮೇಲೆ ಟೊಮ್ಯಾಟೊ, ಉಪ್ಪು, ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮಗ್ಗಿದ ಮೇಲೆ ನಾವು ರುಬ್ಬಿಟ್ಕೊಂಡಿದ್ದ ಪೇಸ್ಟನ್ನು ಹಾಕ್ಕೊಂಡು ಉರಿನ ಲೋ ಮಾಡ್ಕೊಳ್ಳಿ. ಒಂದು 2 ನಿಮಿಷ ನೀರು ಹಾಕೋಕೆ ಹೋಗಬೇಡಿ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಒಂದು 2 ನಿಮಿಷ ಫ್ರೈ ಮಾಡಿ. ಆವಾಗ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿ ಜಾರಿಂದು ನೀರು ಆ್ಯಡ್ ಮಾಡಿಕೊಂಡು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಒಂದು ಅರ್ಧ, ಆ ತರಕಾರಿನೆಲ್ಲ ಸೇರಿಸ್ಕೊಂಡು ಮಸಾಲ ಎಲ್ಲ ತರಕಾರಿಗೆ ಹಿಡ್ಕೋಬೇಕು. ಒಂದು 10 ನಿಮಿಷ ಕುಕ್ ಮಾಡಬೇಕಾಗತ್ತೆ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಮುಂಚೆನೇ ಉಪ್ಪು ಹಾಕ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಮುಚ್ಚಿ ಒಂದು 10 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಇಲ್ಲಿ ನಾವು ದೋಸೆ ಹಿಟ್ಟು ರುಬ್ಬಿಟ್ಕೊಂಡಿದ್ವಲ್ಲ, ಅದು ಉದುಗು ನೋಡಿ, ನೀವೇ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ತುಂಬ ಜಾಸ್ತಿ ಇಲ್ಲ, ತುಂಬ ಕಮ್ಮಿ ಇಲ್ಲ, ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಉದುಗ್ ಬಂದಿದೆ. ಯಾವುದೇ ಥರದ ಬೇಳೆ ಹಾಕಿಲ್ದಿರೋದ್ರಿಂದ ನಿಮಗೆ ಹೊಟ್ಟೆಲಿ ತುಂಬ ಲೈಟಾಗಿರುತ್ತೆ ದೋಸೆ, ತುಂಬ ಹೆವಿ ಅನಿಸಲ್ಲ, ತುಂಬಾ ಅದ್ಭುತವಾಗಿ ಬರುತ್ತೆ. ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾನು ನೀರು ಹಾಕ್ಕೊಂಡು ದೋಸೆ ಕನ್ಸಿಸ್ಟೆನ್ಸಿಗೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಗಟ್ಟಿ ಇದ್ದರೆ ದೋಸೆ ಚೆನ್ನಾಗಿ ಬರಲ್ಲ. ನಿಮಗೆ ಬೇಸಿಗೆ ಇತ್ತು ಅಂತ ಅಂದರೆ ಉಪ್ಪನ್ನ ಬೆಳಗ್ಗೆ ಹಾಕ್ಕೊಳ್ಳಿ, ನೈಟ್ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಮಳೆ ಜಾಸ್ತಿ ಬೀಳ್ತಿರೋದ್ರಿಂದ ಉದುಗ್ ಬರಲ್ಲ ಅಂತ ನಾನು ನೈಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ಸಾಗು ಕುದಿಯೋಕೆ ಇಟ್ಕೊಂಡಿದ್ವಲ್ಲ, ಅದೆಲ್ಲ ಚೆನ್ನಾಗಿ ನೀಟಾಗಿ ತರಕಾರಿಗೆ ಮಸಾಲ ಹಿಡ್ಕೊಂಡಿದೆ. ತುಂಬ ಜಾಸ್ತಿನೂ ಕುಕ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಆವಾಗ ರುಚಿ ಹಾಳಾಗೋಗ್ಬಿಡತ್ತೆ. ಇದು ಪರ್ಫೆಕ್ಟಾಗಿದೆ. ಪೂರಿಗೆ, ಗೀ ರೈಸ್ಗೆ, ಚಪಾತಿಗೆ ಎಲ್ಲ ತುಂಬಾ ಒಳ್ಳೆಯ ಕಾಂಬಿನೇಷನ್, ಹೋಟೆಲ್ ರೀತಿಯ ಅದ್ಭುತವಾದ ಸಾಗು. ಈಗ ದೋಸೆ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಿಡೋಣ. ಇಲ್ಲಿ ಹೆಂಚನ್ನು ಕಾಯಕ್ಕೆ ಇಟ್ಕೊಂಡಿದ್ದೆ, ಇದ್ರ ಮೇಲೆ ದೋಸೆನ ಹರಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮೀಡಿಯಮ್ ಆಗಿರಲಿ, ತುಂಬ ದಪ್ಪನೂ ಬೇಡ, ಮೀಡಿಯಮಾಗಿ ಹರಡ್ಕೊಂಡು ಹೆಂಚು ಸ್ವಲ್ಪ ಕಾದಿರಲಿ. ಯಾವುದೇ ಕಾರಣಕ್ಕೂ ನಾನ್ ಸ್ಟಿಕ್ ಬಳ್ಸೋಕ್ಕೆ ಹೋಗಬೇಡಿ, ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿ ಬರೋಲ್ಲ. ಐರನ್ ಅಥವಾ ಕಾಸ್ಟ್ ಐರನ್ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಒಂದೇ ಸೈಡ್ ಕುಕ್ ಮಾಡಬೇಕಾಗತ್ತೆ. ತುಂಬ ರುಚಿಕರವಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಲಿಡ್ ಕವರ್ ಮಾಡಿ ಒಂದು 5 ನಿಮಿಷ ಕುಕ್ ಮಾಡಿ. ತುಂಬಾ ಅದ್ಭುತವಾದ ಸಾಫ್ಟ್ ಆ್ಯಂಡ್ ಫ್ಲಫಿಯಾದ ದೋಸೆ ರೆಡಿ ಆಗುತ್ತೆ ನಿಮಗೆ. ಇದು ಒಂದೇ ಸೈಡ್ ಕುಕ್ ಮಾಡೋದ್ರಿಂದ ನಿಮಗೆ ತಿರುಗಿಸ್ಬಿಟ್ಟು ಏನು ಕುಕ್ ಮಾಡೋದು ಬೇಕಿಲ್ಲ. ಇದು ಬ್ಯಾಕ್ ಯಾವ ಥರ ಬಂದಿದೆ ಅಂತ ಫ್ಲಿಪ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಎಲ್ಲರ ಮನೇಲೂ ಸಾಫ್ಟ್ ಇಷ್ಟಪಡಲ್ಲ. ಸಾಫ್ಟ್ ಇಷ್ಟಪಡ್ದಿದ್ದವರು ಗರ್ಗರಿ ಕೂಡ ಹೇಗೆ ಮಾಡ್ಕೋಬೋದು ಅಂತ ಮುಂದೆ ತೋರಿಸ್ಕೊಟ್ಟಿದ್ದೀನಿ. ಅದೇ ದೋಸೆ ಬ್ಯಾಟರ್ಗೆ ಸ್ವಲ್ಪ ನೀರು ದೋಸೆ ಅಥವಾ ರವೆ ದೋಸೆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡ್ರೆ ನಿಮಗೆ ಗರ್ಗರಿಯಾದ ದೋಸೆ ಕೂಡ ರೆಡಿ ಆಗುತ್ತೆ. ಒಂದೇ ಬ್ಯಾಟರಲ್ಲಿ ಎರಡು ಥರ ದೋಸೆನೂ ಮಾಡ್ಕೋಬೋದು. ಅದ್ಭುತವಾದ ರೆಸಿಪಿ. ಯಾವುದಾದ್ರೂ ಫಂಕ್ಷನ್ ಇತ್ತು, ಹಬ್ಬ ಆಗಿ ಮರುದಿನ ಆದರೆ ನಾವು ದೇವ್ರಿಗೆ ಹೊಡೆದಿರೋ ಕಾಯಿಗಳು ತುಂಬ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಥರ ಟ್ರೈ ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟಪಟ್ಟು ತಿಂತಾರೆ. ಹೊಟ್ಟೆಗೂ ತುಂಬ ಲೈಟಾಗಿರೋದ್ರಿಂದ ಒಂದು ಅದ್ಭುತವಾದ ರೆಸಿಪಿ. ಗರ್ಗರಿಯಾಗಿ ಮತ್ತು ಸಾಫ್ಟಾಗಿ ಎರಡು ಥರನೂ ಮಾಡ್ಕೋಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ. ನಿಮಗೆ ಯಾವುದಾದ್ರೂ ರೆಸಿಪಿಗಳು ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಖಂಡಿತ ಸಿಗೋಣ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ನಮಸ್ತೆ.